ಸ್ನೇಹಿತರೆ ನಮಸ್ಕಾರ. ನಮಗೆಲ್ಲ ಸ್ಟಾರ್ ನಟ ನಟಿಯರು ಅಂದು ಕಷ್ಟಪಟ್ಟು ಇಂದು ದೊಡ್ಡ ದೊಡ್ಡ ಸಾಧಕರಾಗಿ ಹೊರಹೊಮ್ಮಿರುವುದು ಗೊತ್ತೇ ಇದೆ. ಈ ವಿಷಯಗಳು ಆಗಾಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುವುದು ತಿಳಿದಿದೆ. ಆದರೆ ಇಲ್ಲೊಬ್ಬ ವ್ಯಕ್ತಿ ತಮ್ಮ ಬಾಲ್ಯವನ್ನು ಕಡುಬಡತನದ ಕುಟುಂಬದಲ್ಲಿ ಕಳೆದು ತುತ್ತು ಅನ್ನಕ್ಕೂ ಪರದಾಡುವಂತ ಪರಿಸ್ಥಿತಿ ಎದುರಿಸಿದರು. ತಂದೆ ತಾಯಿ, ತಮ್ಮ, ಅಜ್ಜಿಯನ್ನು ಬಿಟ್ಟು ಗೊತ್ತಿಲ್ಲದ ಊರಿಗೆ ಹೋಗಿ ತಿಳಿಯದ ವಿಷಯದ ಬಗ್ಗೆ ಅಧ್ಯಯನ ಮಾಡಲು ಹೊರಟವರು ಇಂದು ಯಾರೂ ಊಹಿಸದ ಸಾಧನೆ ಮಾಡಿದ್ದಾರೆ. ತಮ್ಮನ್ನು ಹೀಯಾಳಿಸಿದವರ ಮುಂದೆಯೇ ಸಾಧಕರಾಗಿ ಮೆರೆದಿರುವುದು ಇಂದು ಇತಿಹಾಸವಾಗಿದೆ. ಅಸಲಿಗೆ ಇವರ ಜೀವನವೇ ಸಿನಿಮಾವಾಗಿ ತೆರೆ ಮೇಲೆ ಬಂದಿದ್ದು ಇಂದು ಅನೇಕರಿಗೆ ಸ್ಫೂರ್ತಿದಾಯಕವಾಗಿದೆ. ಹಾಗಾದರೆ ಈ ವ್ಯಕ್ತಿ ಯಾರು, ಈ ವ್ಯಕ್ತಿಯ ಹೆಸರೇನು, ಈ ವ್ಯಕ್ತಿ ಮಾಡಿದಂತಹ ಸಾಧನೆ ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಅಸಲಿಗೆ ಇವರು ಬೇರೆ ಯಾರೂ ಅಲ್ಲ, IPS ಅಧಿಕಾರಿ manojkumarsharma. ಇಂದು ಮಹಾರಾಷ್ಟ್ರ ಪೊಲೀಸ್ ಇಲಾಖೆಯಲ್ಲಿ ಐಜಿಯಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. 2005ರ ಮಹಾರಾಷ್ಟ್ರ ಕೇಡರ್ IPS ಅಧಿಕಾರಿಯಾಗಿದ್ದ ಮನೋಜ್ ಶರ್ಮಾ ಅವರು ತಮ್ಮ ವೃತ್ತಿ ಜೀವನದಲ್ಲಿ ತಲುಪಿದ ಮಹತ್ವದ ಮೈಲುಗಲ್ಲು ನಿಜಕ್ಕೂ ಅನೇಕರಿಗೆ ಸ್ಫೂರ್ತಿದಾಯಕ. ಅದರಲ್ಲೂ IPS, IAS ಅಧಿಕಾರಿಯಾಗುವ ಕನಸು ಹೊತ್ತಿರುವ ಲಕ್ಷಾಂತರ ಅಭ್ಯರ್ಥಿಗಳಿಗೆ ಇವರ ಜೀವನವೇ ಸ್ಫೂರ್ತಿ ಎಂದರೆ ಖಂಡಿತ ತಪ್ಪಾಗಲಾರದು. ಮಧ್ಯಪ್ರದೇಶದ ಮೊರೇನಾ ಜಿಲ್ಲೆಯಲ್ಲಿ ಜನಿಸಿದ ಮನೋಜ್ ಕುಮಾರ್ ಅವರ ಜೀವನ ಎಲ್ಲರಂತಿರಲಿಲ್ಲ. ಕಡು ಬಡತನದಲ್ಲಿ ಹುಟ್ಟಿದ ಮನೋಜ್ಗೆ ಶೈಕ್ಷಣಿಕ ಜೀವನ ಅತ್ಯಂತ ಕಠಿಣವಾಗಿತ್ತು. ಶಾಲೆಯಲ್ಲಿ ಕೊಡುತ್ತಿದ್ದ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಲು ಅನ್ಯಾಯದ ವಿಧಾನಗಳನ್ನು ಅವಲಂಬಿಸಿದ್ದ ಮನೋಜ್ ಇದು ಸರಿಯಲ್ಲ ಎಂಬುದು ದಕ್ಷ ಪೊಲೀಸ್ ಅಧಿಕಾರಿಯೊಬ್ಬರ ಮಾತುಗಳಿಂದ ಪ್ರೇರಿತರಾಗಿದ್ದರು. ದ್ವಿತೀಯ PUC ಮುಗಿಸಿಕೊಂಡ ಅವರು ಆರ್ಥಿಕ ಬಿಕ್ಕಟ್ಟಿನಿಂದ ಪರದಾಡುತ್ತಿದ್ದ ತಮ್ಮ ಕುಟುಂಬವನ್ನು ಬೆಂಬಲಿಸಲು ಸಹೋದರನೊಂದಿಗೆ ಆಟೋ ಓಡಿಸಲು ಪ್ರಾರಂಭಿಸುತ್ತಾರೆ. ಇದೆಲ್ಲದರ ನಡುವೆಯೇ ದೂರದ ದೆಹಲಿಗೆ ತೆರಳುವ ಮನೋಜ್ IPS ಅಧಿಕಾರಿಯಾಗುತ್ತೇನೆ ಎಂದು ಮನೆಯವರನ್ನು ತೊರೆದು ಹೋಗುತ್ತಾರೆ. ಅನಂತರ ಹಣವಿಲ್ಲದೆ ಭಾರೀ ಸಂಕಷ್ಟಕ್ಕೆ ಸಿಲುಕುವ ಮನೋಜ್ ಕುಮಾರ್ ಗೊತ್ತಿಲ್ಲದ ಊರಿನಲ್ಲಿ ಏನು ಮಾಡಬೇಕೆಂದು ತಿಳಿಯದೆ ದೇವಾಲಯದ ಮುಂದೆ ಭಿಕ್ಷುಕರ ಮಧ್ಯೆಯೇ ನಿದ್ರಿಸಿ ವಿದ್ಯಾಭ್ಯಾಸವನ್ನು ಮುಂದುವರಿಸುತ್ತಾರೆ. ಯಾರ ಬೆಂಬಲವೂ ಇಲ್ಲದೆ ಏಕಾಂಗಿಯಾಗಿ ಹೋರಾಡುವ manojkumarsharma 3 ತಾಸು ನಿದ್ರೆಯನ್ನು ಮಾಡುತ್ತಾ 7 ಗಂಟೆ ಓದುತ್ತಾ ಹಿಟ್ಟಿನ ಮಿಲ್ಲಿನಲ್ಲಿ ಕೆಲಸ ಮಾಡಿಕೊಂಡು ತಮ್ಮ ಗುರಿಯನ್ನು ತಲುಪುತ್ತಾರೆ. ಅಸಲಿಗೆ ಇಂದು ಅವರ ಕತೆ ಪುಸ್ತಕ, ದಿನಪತ್ರಿಕೆಗಳಿಗಿಂತ ಬೆಳ್ಳಿ ಪರದೆಯ ಮೇಲೆ ರಾರಾಜಿಸಿರುವುದು ನೀವೆಲ್ಲ ಈಗಾಗಲೇ ನೋಡಿದ್ದೀರಿ. IPS ಅಧಿಕಾರಿ ಮನೋಜ್ ಶರ್ಮಾ ಅವರ ಜೀವನವನ್ನು ಆಧರಿಸಿ ತೆರೆಗೆ ತಂದ ಚಿತ್ರವೇ 12th fail.
ಈ ಬಯೋಪಿಕ್ ಚಿತ್ರಕ್ಕೆ ದೇಶವ್ಯಾಪಿ ಅಪಾರ ಮೆಚ್ಚುಗೆಯ ಜತೆ ಪ್ರಶಂಸೆಯೂ ವ್ಯಕ್ತವಾಗಿತ್ತು. ಲಕ್ಷಾಂತರ UPSC ಅಭ್ಯರ್ಥಿಗಳಿಗೆ ಸ್ಫೂರ್ತಿ ತುಂಬಿದ ಈ ಚಿತ್ರ ಆಸ್ಕರ್ ಪ್ರಶಸ್ತಿಗೂ ನಾಮನಿರ್ದೇಶನಗೊಂಡಿದೆ ಎಂಬುದು ಮತ್ತಷ್ಟು ವಿಶಿಷ್ಟವಾಗಿದೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮಗೆ ಏನನ್ನಿಸ್ತು ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ. ನಮಸ್ಕಾರ.